ಪೋಸ್ಟ್ ಆಫೀಸಿಗೆ ಎಲ್ಲ ಮಹಿಳೆಯರು ಕೂಡ ಮುಗಿಬೀಳ್ತಾ ಇದ್ದಾರೆ ಡಿಜಿಟಲ್ ಖಾತೆಯನ್ನು ತೆರೆಯಲು. ರಾಹುಲ್ ಗಾಂಧಿ ಅವರು ಲೋಕಸಭೆ ಚುನಾವಣೆ ಪ್ರಚಾರದಲ್ಲಿ ಹೇಳಿರುವ ಪ್ರಕಾರ ಪ್ರತಿ ತಿಂಗಳಿಗೆ 8,500, ಅಂದರೆ ದೇಶದ ಪ್ರತಿ ಬಡ ಮಹಿಳೆಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ, ಅಂದರೆ ಪ್ರತಿ ತಿಂಗಳಿಗೆ 8,500ನ್ನು ಖಾತೆಗೆ ಹಾಕಲಾಗುವುದು ಎಂದು ತಿಳಿಸಿರುವ ಕಾರಣ ಪೋಸ್ಟ್ ಆಫೀಸಿಗೆ ಎಲ್ಲ ಮಹಿಳೆಯರು ಕೂಡ ಡಿಜಿಟಲ್ ಖಾತೆಯನ್ನು ತೆರೆಯಲು ಮುಗಿಬೀಳುತ್ತಿದ್ದಾರೆ. ಇದನ್ನು ಕಂಡು ಪೋಸ್ಟ್ ಆಫೀಸಿನ ಸಿಬ್ಬಂದಿಯವರು ಹೈರಾಣಾಗಿದ್ದಾರೆ. ಅವರು ಎಷ್ಟೇ ಹೇಳಿದರೂ ಕೂಡ ಹಣ ಬರುವುದಿಲ್ಲ ಅಂತ ಹೇಳಿದರು. ಸೊ ಸುಳ್ಳು ವದಂತಿ ಹಬ್ಬಿರುವ ಪ್ರಕಾರ ಇವು ಪೋಸ್ಟ್ ಆಫೀಸ್ನ ಹೇಳ್ತಾ ಇದ್ದಾರೆ. ಸೊ ಸುಳ್ಳು ವದಂತಿ ಹಬ್ಬಿದೆ, ಯಾವುದೇ ಹಣ ಬರಲ್ಲ ಅಂತ ಬೋರ್ಡ್ ನೇತಾಕಿದ ಸಿಬ್ಬಂದಿ. ಸೊ ಪೋಸ್ಟ್ ಆಫೀಸಿನ ಸಿಬ್ಬಂದಿಯವರು ಯಾವುದೇ ನೀವು ಖಾತೆಯನ್ನು IPPB ಖಾತೆಯನ್ನು ತೆರೆದರೂ ಕೂಡ ನಿಮ್ಮ ಖಾತೆಗೆ ಯಾವುದೇ ಹಣವನ್ನು ಬರುವುದಿಲ್ಲವೆಂದು ಪ್ರತಿಯೊಂದು ಪೋಸ್ಟ್ ಆಫೀಸಿನಲ್ಲೂ ಕೂಡ ಸಿಬ್ಬಂದಿಯವರು ನೋಟಿಸನ್ನು ಹಾಕಿದ್ದಾರೆ. ಸೊ ಇದರ ಪ್ರಕಾರ ರಾಹುಲ್ ಗಾಂಧಿ ಅವರು ತಿಳಿಸಿರುವ ಪ್ರಕಾರ ಸೊ ಎಲ್ಲರಿಗೂ ಖಾತೆಗೆ 8,500 ಬರುವ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಖಾತೆಯನ್ನು ತೆಗೆಯಲು ಮುಗಿಬೀಳುತ್ತಿದ್ದಾರೆ. ಸೊ ಇದು ಈ ಹೊತ್ತಿನ ಮಾಹಿತಿ ಆಗಿತ್ತು. ಧನ್ಯವಾದಗಳು.